ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಖುಷಿಯಾಗಿದ್ದೀರಾ ಅನ್ಕೋತೀವಿ. ನಾವಂತೂ ಸೂಪರಾಗಿದ್ದೀವಿ. ಯಾಕಂದರೆ ಇವತ್ತು ನಾವು ಊರಿಗೆ ಹೋಗ್ತಿದ್ದೀವಿ ಜಪಾನಿಗೆ. ಹಾಗೆ ಆನ್ the way Siddaganga ಮಠಕ್ಕೆ ಹೋಗೋಣ ಅಂತ ಬಂದಿದ್ದೀವಿ.
ಇಲ್ಲಿ ಇದೆಯಲ್ಲ, ಇಲ್ಲೇ ಕೂತ್ಕೊಳ್ತಾ.
ಪ್ರಾರ್ಥನೆ, ಪ್ರೇಯರ್.
ಸಿದ್ಧಗಂಗಾ ಮಠದಲ್ಲಿ ನಾವು ದೇವಸ್ಥಾನ ಎಲ್ಲ ದರ್ಶನ ಎಲ್ಲ ಚೆನ್ನಾಗಾಯಿತು. ನೋಡ್ಕೊಂಡ್ಬಿಟ್ಟು ಹೊರಟ್ವಿ. ಊಟ ಮಾಡಿದ್ವಿ. ಆ್ಯಕ್ಚುಲಿ ಅಲ್ಲಿ ಇಡ್ಲಿ ತಿಂದ್ವಿ. ನನ್ನ ಮಗ ಅಲ್ಲಿ ಬಿದ್ದು ಗಾಯ ಮಾಡ್ಕೊಂಡ ನೋಡಿ ಊರಿಗೆ ಹೋಗೋ ಟೈಮಲ್ಲಿ. ತುಂಬ ಬೇಜಾರಾಯಿತು. ತುಂಬ ಅತ್ತುಬಿಟ್ಟ, ಸ್ವಲ್ಪ ಬ್ಲಡ್ ಬಂದು ಸ್ಕ್ರ್ಯಾಚಸ್ ಆಗಿದೆ. ಈಗ ಒಳಗಡೆ ಹೋಗೋದಕ್ಕೆ ರೆಡಿ ಆಗ್ತಿದ್ದೀವಿ. ನಮ್ಮ ಅಪ್ಪಾಜಿ ಅಮ್ಮ ತುಂಬ ಅತ್ತುಬಿಟ್ರು, ನನಗೂ ತಡ್ಕೊಳಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಯಿತು. ಅಪ್ಪ ಅಮ್ಮನ ಬಿಟ್ಟು ಹೋಗ್ಬೇಕಾದ್ರು ಹಾಗೆ ಅಲ್ವಾ, ತುಂಬ ನೋವಾಗುತ್ತೆ. ನನ್ನ ಮಗನೂ ತುಂಬ ಬೇಜಾರು ಮಾಡ್ಕೊಂಡು ಅತ್ಬಿಟ್ಟ. ಮರ್ಸೋದಕ್ಕೆ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಸಮಾಧಾನ ಮಾಡಿ ಒಳಗಡೆ ಕರ್ಕೊಂಡು ಬಂದೆ. ಅವ್ರ ಅಜ್ಜ ಅಜ್ಜಿನ ತುಂಬ ಮಿಸ್ ಮಾಡ್ಕೊಂಡ.
ಇಮಿಗ್ರೇಷನ್ ಆಯಿತು, ಸೆಕ್ಯೂರಿಟಿ ಚೆಕ್ ಆಯಿತು. ಅಲ್ಲಿ ನಮ್ಮದು ಬ್ಯಾಗ್ ಇಟ್ಕೊಂಡ್ರು, ಸೆಲ್ಫಿ ಸ್ಟಿಕ್ನ ಏನೋ ಅಂದ್ಕೊಂಡ್ಬಿಟ್ಟು. ಸೊ ಆಮೇಲೆ ಕ್ಲಿಯರ್ ಮಾಡಿ ಕಳಿಸಿದ್ರು. ಇವಾಗ ಗೇಟ್ ನಂಬರ್ C4 ಹೋಗ್ತಾ ಇದ್ದೀವಿ. ಅವನಿಗೆ ಅಂತ ಸ್ನ್ಯಾಕ್ಸ್ ಮಾಡ್ಕೊಂಡಿದ್ದು ಒಳ್ಳೇದಾಯಿತು. ಕೋಡ್ಬಳೆ ನಿಪ್ಪಟ್ಟು ತಿಂತಾ ಇದ್ದಾನೆ. ಅರಿ ಬಿದ್ದು. ಈಗ ಬೋರ್ಡಿಂಗ್ ನಡೀತಾ ಇದೆ, ಒಳಗೆ ಹೋಗ್ತೀವಿ. ತಗೋ. ಇಲ್ವಾ? ಆಟ ಆಡ್ತಿದ್ದೀರಾ? ಕೀಳ್ತಿದ್ಯಾ ಯಾಕೆ? ಅಲ್ಲಿ ಇಲ್ಲಿ ಸ್ಟಿಕ್ ಮಾಡಿಲ್ಲ, ಅಂಟ್ಸು. 12 ಗಂಟೆ ಆದರೂ ಆಟ ಆಡ್ತಾ ಇದೆಯಾ? ನಿದ್ದೆ ಬರ್ತಿಲ್ಲ ನಿಂಗೆ. ಸ್ಟ್ರೋಲರ್ನ ಚೆಕ್ಕಿನಿಗೆ ಹಾಕಾಯಿತು. ಇಲ್ಲೇ ಇರೋ ಸ್ಟ್ರೋಲರ್ ಥರ ಟೈಪಲ್ಲಿದೆ. ಸೊ ಲಗೇಜ್ ಇಟ್ಕೊಂಡು next transit Kuala Lumpur to Japan ಅಂತ. ನಾನು ತನಿಷ್ ಬಂದು ಚಿಕ್ಕ ಜೊತೆ ಸಣ್ಣನಿಂದ ಬಂದಾಗೆ ನೆನಪು. 4-5 months back. Time ಇದೆ ಬೋರ್ಡಿಂಗ್ ಆಗೋದಕ್ಕೆ, ಬೇಗನೆ ಬಂದಿದ್ದೀವಿ. ಆಗಿದೆ. ನಿದ್ದೆ ಪಾಪ, ಅದಕ್ಕೆ ನಿದ್ದೆ ಕಂಫರ್ಟ್ ಇಲ್ಲ, ಸೊ ಮಲ್ಕೊತಿಲ್ಲ. C14 gate open ಆಗಿಲ್ಲ ಇನ್ನು. ಸಿಕ್ಕಾಪಟ್ಟೆ ಜನ ಏರ್ಪೋರ್ಟಲ್ಲಿ. I hope ಈ ಸೀಟ್ ನಮಗೆ ಎಂಪ್ಟಿ ಇದ್ದರೆ ಸಾಕಪ್ಪ.
ನಮಗೆ ಪಕ್ಕದ ಸೀಟಲ್ಲಿ ಜಾಪನೀಸ್ ಲೇಡಿ ಬಂದಿದ್ದರು. ಅವರು ಆಗಲ್ಲ ಬೇಬಿ ಇದೆ ಅಂತ ಪಾಪ ಅವರೇ ಇನ್ನೊಂದು ಸೀಟಿಗೆ ಹೋದರು. ನಮಗೆ ಎಂಪ್ಟಿ ಸೀಟ್ ಸಿಕ್ತು. ಸೊ ಪಕ್ಕದಲ್ಲಿ ಆರಾಮಾಗಿ ಚಿಕ್ಕು ಮಲ್ಕೊಂಡ.
Are required to inform the quarantine officer if they have medical symptoms or conditions such as cough or fever, or are taking cough medicine or antibiotic.
ಶೇಂಗಾ ತಿಂತಿದ್ಯಾ? ಏನದು? ಏನ್ ತಿಂತಿದ್ಯಾ? ರಸ್ಕ್. ಚಿಕ್ಕದು ಓಪನ್ ಮಾಡು.
Cuaca semasa dilaporkan terbang antarabangsa Narita dilaporkan berakhir dengan suhu 8 darjah Celsius.
window open ಮಾಡು.
Jatuh pada kalendar negara, kita dijangka mendarat pada pukul 5.10 minit petang nanti dan mengambil masa sehingga
ಹಿಂಗೆ ಹೇಳಿ. ಏನ್ ಮಾಡ್ತಾ ಇದ್ದೀರಾ? ಸುಪಾರಿ ತಿಂತಿದ್ದೀರಾ?
20.
ವಾವ್, ನೋಡೋಣ ಎಷ್ಟು ಚೆನ್ನಾಗಿದೆ.
ಸನ್ಸೆಟ್ ಆಗ್ತಾ ಇದೆ ಮೌಂಟ್ ಫುಜಿ ಹತ್ರ. ವ್ಯೂ ಮಾತ್ರ ಮಸ್ತಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇನ್ನೇನು ಜಪಾನ್ ಬಂದೇ ಬಿಡ್ತು.
ಎಲ್ಲಿ ಬಂದಿದ್ಯಾ? ಅದು ಮುಟ್ಟಂಗಿಲ್ಲ. ಎಲ್ಲಿ ಬಂದಿದ್ಯಾ? ಬೇಡ, ನೋ ನೋ. ಎಲ್ಲಿ ಬಂದಿದ್ಯಾ ಚಿಕ್ಕು? ಜಪಾನ್. ಇಲ್ಲಿ ಸೈಡಿಗೆ ಬಾ.
ನನ್ನ ಹಸ್ಬೆಂಡನ್ನ ನೋಡಿ ತುಂಬ ಖುಷಿ ಆಯಿತು. ಇಷ್ಟೋ ತನಕ ಪಟ್ಟಿದ್ದ ಅಡ್ವೆಂಚರ್ ಕಷ್ಟ ನನ್ನ ಮಗನ ಜೊತೆ ಎಲ್ಲ ಮಾಯ ಆಗೋಗ್ಬಿಡ್ತು. ಅಷ್ಟು ಖುಷಿ ಆಯಿತು. ಇನ್ನು ಅವ್ರು ಹಿಡ್ಕೊಂಡ್ರು ಚಿಕ್ಕನ್ನ, ನಾನು ಆರಾಮಾಗಿ ಬಂದೆ.
ಅರೆ
ಆಟ ಆಡ್ಕೊಂಡಿದ್ದಾರೆ.
ಚಳಿ ಎಲ್ಲ ಇಲ್ಲಿ.
ಚಳಿ ಆಗ್ತದೆ. ಏನು ಪಾಕೆಟ್?
ಮೆಟ್ರೋ ಕಾಯ್ತಾ ಇದ್ದೀವಿ. ಅಪ್ಪ ಮಗ ಆಟ ಆಡ್ತಿದ್ದಾರೆ. ಇಬ್ರು ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅವ್ನು ಮಾತಾಡೋದೆಲ್ಲ ಕಲ್ತಿದ್ದಾನೆ, ಹೊಸ ಹೊಸ ವರ್ಡ್ಸು ಎಲ್ಲ ಹೇಳ್ತಾ ಇದ್ದಾನೆ.
ವಿಡಿಯೋ ಕೊನೆ ತನಕ ನೋಡಿ ಪ್ರೋತ್ಸಾಹಿಸಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.